Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ಭಯದಿಂದ ಕುಳಿತುಕೊಂಡ್ರೆ ಬದುಕೋದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡಬೇಕು. ಗೆದ್ದರೆ ಮುಂದಕ್ಕೆ ನಡಿತೀವಿ, ಸೋತ್ರೆ ನೀವು ಏನು ಮಾಡಬೇಕು ಮುಂದೆ ಅನ್ನೋದನ್ನು ಕಲಿತೀವಿ. ಯಾಕಪ್ಪ ಅಂತ ಅಂದರೆ, ಆ ದೇವರು ನಮಗೆ ಕೆಲವೊಂದು ಸಲ ಕೊಟ್ಟು ನೋಡ್ತಾನೆ, ಕೆಲವೊಂದು ಸಲ ಕಿತ್ಕೊಂಡು ನೋಡ್ತಾನೆ, ಕೆಲವೊಂದು ಸಲ ನಾವು ಅರಿಯಲಿ ಅಂದರೆ ಈ ಬಾಳನ್ನು ತಿಳಿಲಿ ಅಂತ ಬೀಳಿಸಿಯೂ ಸಹ ನೋಡ್ತಾನೆ. ಅಷ್ಟೇ ಅಲ್ಲ, ಆತ ನಮ್ಮ ತಂದೆ, ಹಾಗಾಗಿ ಗೊತ್ತಿಲ್ಲದ ರೀತಿಯಲ್ಲಿ ಮತ್ತೆ ಕೈ ಹಿಡಿದು ಮೇಲಕ್ಕೆತ್ತು ನೋಡ್ತಾನೆ. ಇದನ್ನು ಅರಿತರೆ ಇಲ್ಲೇ ಸ್ವರ್ಗ, ಅರಿಯದಿದ್ದರೆ ಇಲ್ಲೇ ನರಕ ಅಂತ ಹೇಳ್ತಾರೆ. ಏಕೆಂದರೆ ಭಗವಂತನ ಅರಿವು ಎಲ್ಲಕ್ಕಿಂತ ಮುಖ್ಯ. ಭಗವಂತನನ್ನು ಅರಿಬೇಕು. ಭಗವಂತನನ್ನು ಅರಿಬೇಕು ಅಂದರೆ ಮೊದಲು ಸಂಪೂರ್ಣ ಶರಣಾಗತಿ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.